ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಒಂದು ಖುಷಿಯಾದ ವಿಷಯ ಅಂದರೆ, ನಾನು ಯೂಟ್ಯೂಬ್ ಮಾಡಿ 6.5 ತಿಂಗಳಾಯಿತು. ಇವಾಗ ಜನವರಿ 9ನೇ ತಾರೀಕು ಬಂದರೆ 7 ತಿಂಗಳು ತುಂಬುತ್ತೆ. ನೋಡಿ, ನನಗೆ ಅದೇನೋ Google Adsense ಅಂತ ನನಗೆ ಹೇಳಕ್ಕೆ ಬರಲ್ಲ, ಈಗ ಬಂತು ಅಷ್ಟೆ. ಈಗ ಇವತ್ತು ಸಂಜೆ ಬಂತು. ಅವರು ನನಗೆ ಮೋನೋ ಎಲ್ಲ ಕನ್ನಡ ಕ್ರಿಯೇಟರ್ ಗೈಡ್ ಅವ್ರು ಮಾಡಿಕೊಟ್ರು ಸರ್ರು. ಮತ್ತು ಹೇಳಿದರು ಬರುತ್ತೆ, ಪೋಸ್ಟ್ಮ್ಯಾನ್ಗೆ ಹೇಳಿ ಇಟ್ಟಿರಮ್ಮ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಪೋಸ್ಟ್ಮ್ಯಾನ್ಗೆ ಹೇಳಿದ್ದೆ. ಅವರು ಪೋಸ್ಟ್ಮ್ಯಾನ್ ಫೋನ್ ಮಾಡಿದ್ರು, ಮೇಡಮ್ ಬಂದಿದೆ ಅಂತ. ಮನೆಗೆ ತೊಗೊಂಡ್ಬಂದು ಕೊಟ್ಟರು. ತುಂಬ ಖುಷಿಯಾಯಿತು. ಇದೇ ಥರ ಖುಷಿ ಎಲ್ರಿಗೂ ಆದಷ್ಟು ಬೇಗ ಸಿಗಲಿ ಅಂತ ಕೇಳ್ಕೊಳ್ತೀನಿ. ನಾನು ಇನ್ನೂ ನೋಡಿ ಓಪನ್ನು ಮಾಡಿಲ್ಲ, ನಿಮಗೆ ತೋರಿಸ್ಕೊಂಡು, ಯಾಕಂದರೆ ಇದೆಲ್ಲರೂ ನೀವು ಕೊಟ್ಟಿರೋ ಪ್ರೀತಿ ವಿಶ್ವಾಸದಿಂದ ಬಂದಿರೋದು ಇದು ನನಗೆ. ಹಾಗಾಗಿ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ತಿಳ್ಕೊಂಡು ಓಪನ್ ಮಾಡಿಲ್ಲ. ನೋಡಿ ಹಾಗೇ ಇದೆ. ಸರ್ಗೆ ಫೋನ್ ಮಾಡಿ ಹೇಳಿದೆ, ಸರ್ ಬಂದಿದೆ ಅಂತ ಅಂದೆ. ಮೇಡಮ್ ಕಳಿಸಿ ಅಂದರು. ಇಲ್ಲ ಸರ್, ಒಂದು ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡಿ ಆಮೇಲೆ ಕಳಿಸ್ತೀನಿ. ಯಾಕಂದರೆ ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೀನಿ ನಾನು, ಜೇನುಗೂಡು ವ್ಲಾಗ್ಸ್ ಅಂತೇಳಿ. ಯಾಕಂದರೆ ನಮ್ಮದು ಲೈವ್ ಹೆಸರೇ ಜೇನುಗೂಡು. ಆ ಜೇನುಗೂಡು ಇಂದನೇ ನನಗೆ ತುಂಬ ಜನ ಸಿಕ್ಕಿದ್ರು, ತುಂಬ ವಾಚ್ ಅವರ್ ಕಂಪ್ಲೀಟ್ ಆಯಿತು, ತುಂಬ ಚೆನ್ನಾಗಾಯಿತು. ಮತ್ತು ಎಲ್ರಿಗೂ ಸಪೋರ್ಟ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ. ಎಲ್ಲರೂ ಹೇಳ್ತಿದ್ದಾರೆ ನಿಮ್ಮ ಲೈವ್ ಬಂದಮೇಲೆ ನಮಗೆ ಸಬ್ಸ್ಕ್ರೈಬರ್ ಆದರು, ಚೆನ್ನಾಗಾಯಿತು, ನಿಮ್ಮ ಲೈವ್ಗೆ ಖುಷಿಯಿಂದ ಬರ್ತೀವಿ ಅಂತ ಅಂತಾರೆ. ಒಬ್ಬರು ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ಅವ್ರ ವಿಷಯ ಹೇಳ್ಬೇಕಾದ್ರೆ ನನಗೆ ಅಳು ಬರುತ್ತೆ. ಇದು ನಾನು ಖುಷಿಗೆ ಮಾಡ್ತಿರೋದು. ಗೋಪಾಲ್ ಕೃಷ್ಣ ಭಟ್ ಅಂತ ಬರ್ತಾರೆ. ಅವ್ರು ಯಾರೋ ನಾನು ಯಾರೋ ನಾನು ನೋಡಿಲ್ಲ. ಅವ್ರು ನನ್ನ ಅಮ್ಮ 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 ಅಂತ ಕರೀತಾರೆ. ಪಾಪ ಅವ್ರಿಗೆ ಅವರು ಹೆಂಡ್ತಿ ತೀರೋಗಿ, ಅವ್ರ ಹೆಂಡ್ತಿ ಸತ್ತೋಗಿ 6 ವರ್ಷ ಆಯಿತು, 4 ವರ್ಷ ಆಯಿತು ಅಂತ ಹೇಳಿದ್ರು. ಒಂದು ಪುಟ್ಟ ಕಂದ ಇದೆ ಅವ್ರಿಗೆ. ನನಗೆ ಅವ್ರಂತಾರೆ, ನಿಮ್ಮ ಲೈವಿಗೆ ಬರೋದೇ ನಿಮ್ಮನ್ನು ನೋಡೋಕ್ಕಮ್ಮ, ನಿಮ್ಮನ್ನು ಮಾತಾಡ್ಸಕ್ಕಮ್ಮ ಅಂತಾರೆ. ಅದಕ್ಕಿಂತ ಖುಷಿ ಬೇಕಾ ನನಗೆ? ಮತ್ತು ಕಿರಣ್ ವರ್ಲ್ಡ್ ಅಂತ ಒಬ್ರು ಬರ್ತಾರೆ, ಇವಾಗ ಪೊಲೀಸ್ ಕೆಲಸಕ್ಕೆ ಟ್ರೈನಿಂಗಲ್ಲಿದ್ದಾರಂತೆ. ಅಮ್ಮ ಅಮ್ಮ ಅಂತಾರೆ ಅವ್ರು ನನಗೆ. ನಿಜವಾಗ್ಲೂ ನನಗೆ ಎಷ್ಟೋ ಕೋಟಿ ದುಡ್ಡು ಬಂದಂಗೆ ಆಗಿದೆ. ಎಲ್ಲರೂ ನಿಮ್ಮೆಲ್ಲರೂ ಸಪೋರ್ಟಿಂದ ಆಗಿರೋದು. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಣ. ಇದು ಏನೇ ನಂದು ಯೂಟ್ಯೂಬಲ್ಲಿ ಏನೇ ಒಂದು ಒಳ್ಳೇದಾದರೂ ಅದು ನಿಮ್ಮಿಂದ. ಅದಕ್ಕೋಸ್ಕರ ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಹೇಗೆ ಓಪನ್ ಮಾಡೋದು ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇದೇನೋ ರಿಮೂವ್ ಸೈಡ್ ಅಂತೇನೋ ಹಾಕಿದ್ದಾರೆ. ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಬರದೇ ಇರೋರೆಲ್ಲ ಮಾಡಿದ್ರೇ ಹಿಂಗೆ ಅನಿಸುತ್ತೆ. ಬೈಕೊಂಬೇಡಿ.
ಆಮೇಲೆ ಏನೋ ಮಾಡೋಕ್ಕೋಗಿ ಏನೋ ಆಗೋದು ಬೇಡ ಅಂತೇಳಿ ಭಯ, ಕಷ್ಟಪಟ್ಟು ಮಾಡಿದ್ದೀನಿ, ಕಷ್ಟಪಟ್ಟು ಮಾಡಿದ್ದೀನಿ. ಇವಾಗ ಇಷ್ಟಪಟ್ಟಿದ್ದೀನಿ, ತುಂಬ ಖುಷಿ ಆಗುತ್ತೆ ನನಗೆ. ಯೂಟ್ಯೂಬೇ ನಂದು ಪ್ರಾಣ ಅಂದ್ಕೊಂಬಿಟ್ಟಿದ್ದೀನಿ. ದಯವಿಟ್ಟು ಬೆಳೆಸಿ. ಮತ್ತು ನಿನ್ನೆ ಒಬ್ಬರು 5 ಲಕ್ಷದ್ದು ಮೇಲೆ ಸಬ್ಸ್ಕ್ರೈಬರ್ ಇದ್ದಾರೆ, ಅವ್ರು ನಮ್ಮ ಚಾನಲ್ಗೆ ಬಂದರು, ನಮ್ಮ ಲೈವ್ಗೆ, ತಮಿಳಿಯನ್ಸ್ ವ್ಲಾಗ್ಸ್ ಅಂತ. ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಏನೋ ಹೇಳಿದ್ರಲ್ಲ, ಸಾರಿ ಮರ್ತೋಯ್ತು, ಏನೋ ಹೆಸರು ಹೇಳಿದ್ರು ಅವ್ರದ್ದು. ಅವ್ರು ಬಂದು ನನಗೆ 300 ರೂಪಾಯಿದು ಸೂಪರ್ ಚಾಟ್ ಬೇರೆ ತೊಗೊಂಡ್ರು ನನ್ನ ಲೈವ್ಗೆ. ಎಷ್ಟು ಖುಷಿಯಾಗುತ್ತೆ, ಅಷ್ಟಷ್ಟು ದೊಡ್ಡ ಯೂಟ್ಯೂಬರೆಲ್ಲ ನಮ್ಮ ಲೈವಿಗೆ ಬರೋ ಥರ ಆದ್ರಲ್ಲ ಅಂತೇಳಿ ತುಂಬ ಖುಷಿಯಾಗುತ್ತೆ. ಇದು ನನಗೆ ಭಯ ಆಗುತ್ತೆ, ಜೀವನದಲ್ಲಿ ಏನಕ್ಕೂ ಭಯ ಪಟ್ಟಿಲ್ಲ, ಇದಕ್ಕೆ ಭಯ ಆಗುತ್ತೆ ನೋಡಿ. ಓ, ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಎಲ್ರಿಗೂ ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಸಿಗಲಿ. ನಾನು ಪಿನ್ ತೋರಿಸ್ಬೇಕೋ ಬೇಡವೋ ನನಗೆ ಗೊತ್ತಿಲ್ಲ. ಪಿನ್ ಇಲ್ಲಿ ಒಳಗಿದೆ ನೋಡಿ, ಈ ಥರ ಬರುತ್ತೆ, ಇಲ್ಲಿ ಒಳಗೆ ಪಿನ್ ಇರುತ್ತೆ. ಎಲ್ರಿಗೂ ಆದಷ್ಟು ಬೇಗ ಸಬ್ಸ್ಕ್ರೈಬರ್ ಆಗಲಿ, ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಎಲ್ರಿಗೂ ಈ ಥರ ಖುಷಿ ಸಿಗಲಿ. ಅದು ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಎಲ್ಲರೂ ನಿಮ್ಮ ಸಪೋರ್ಟಿಂದ ನಾನು ಖುಷಿಯಾಗಿರೋದು. ಇದೇ ಥರ ಎಲ್ರಿಗೂ ಆದಷ್ಟು ಬೇಗ ಸಿಗಲಿ ಅಂತ ತಿಳ್ಕೊಂಡು ಕೇಳ್ಕೊಳ್ತೀನಿ ನಾನು. ಎಲ್ರಿಗೂ ಆದಷ್ಟು ಬೇಗ ಸಿಗಲಿ, ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋಕ್ಕಾಗೋದು ನೋಡಿ. ಇವಾಗ ಇದನ್ನು ನಾನು ಕನ್ನಡ ಕ್ರಿಯೇಟರ್ ಗೈಡ್ ಅವ್ರಿಗೆ ಕೊಟ್ಟರೆ ಅವರು ನಂದು ಬ್ಯಾಂಕ್ ಅಕೌಂಟ್ಗೆಲ್ಲ ಲಿಂಕ್ ಮಾಡ್ತಾರೆ. ನಿಮ್ಗೆ ತೋರಿಸ್ಬಿಟ್ಟು ನಾನು ಓಪನ್ ಮಾಡಿದ್ದೀನಿ. ಖುಷಿ ಆಯಿತು, ನನಗೆ ತುಂಬ ಖುಷಿಯಾಗಿದೆ. ನಿಮ್ಗೆಲ್ರಿಗೂ ಖುಷಿ ಆಯಿತಾ ಏನು ಅಂತ ಕಮೆಂಟ್ಸಲ್ಲಿ ತಿಳಿಸಿ ನನಗೆ. ಮತ್ತು ನಂದು ಹೇಳಿದ್ನಲ್ಲ ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೀನಿ ಅಂತ, ಜೇನುಗೂಡು ವ್ಲಾಗ್ಸ್ ಅಂತೇಳಿ. ದಯವಿಟ್ಟು ನಂದೇ ಫೋಟೋ ಬರುತ್ತೆ, ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ನಂದಿನಿ ಕನ್ನಡ ವ್ಲಾಗ್ಸ್ನ ನಂದಿನಿನ ಹೇಗೆ ಬೆಳೆಸಿದ್ದೀರೋ ಅದೇ ರೀತಿ ಜೇನುಗೂಡನ್ನ ಬೆಳೆಸಿ. ಜೇನುಗೂಡು ಇವಾಗ ಇಷ್ಟಿದೆ, 99 ಸಬ್ಸ್ಕ್ರೈಬರ್ ಇದ್ದಾರೆ. ನೀವು ಇಷ್ಟು ದೊಡ್ಡದು ಮಾಡ್ತೀರಾ ಜೇನುಗೂಡನ್ನ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಮೇಲೆ ಬಿಟ್ಬಿಟ್ಟಿದ್ದೀನಿ, ಹೇಗೆ ಬೆಳೆಸ್ತೀರೋ ಬೆಳೆಸ್ಕೊಳ್ಳಿ, ಓಕೆನಾ? ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.